ಎಸ್ ಪ್ರಶಾಂತ್, ಪ್ರಶಾಂತ್ ಒಂದು ನಿಮಿಷ ಒಂದು
ನಿಮ್ಮ ಅನಿವಾರ್ಯತೆ. ಹೀಗಾಗಿ ಒಂದ್ ನಿಮಿಷ,
ಹಂಗಲ್ಲ,
ನಿಮಿಷ
ಕುಂಭಮೇಳ ನಡೀತಿರ್ಬೇಕಾದ್ರೆ ಕುಂಭ
ಈಗ ಅಕ್ಟೋಬರ್ ಎರಡನೇ ತಾರೀಕು ದಸರಾ ಇದೆ ಅಪ್ಪ, ಅಲ್ವಾ? ದಸರಾ ದಿನ ನಿಮ್ಮ ಸಂಘದ ಗಣವೇಶ ಸಹಿತ ಪಥಸಂಚಲನ ನಡೆಯುತ್ತೆ. ನಿಮ್ಮ ಅನೇಕ ಬಿ ಜೆ ಪಿ ನಾಯಕರು ಗಣವೇಶ ಹಾಕೊಂಡು ಹೋಗಿರ್ತಾರೆ. ನನಗೆ ಅನೇಕ ಆರ್ ಎಸ್ ಎಸ್ನ ಸಿಕ್ಕವ್ರು ನನ್ನ ಹತ್ರ ಬಂದು ಪಾಪ ಖಾಸಗಿಯಾಗಿ ಹೇಳ್ತಾರೆ, ನಾಟಕ ಮಾಡ್ಲಿಕ್ಕೆ ಬರ್ತಾರೆ ಅಂತ. ಅದೇ ನಾಟಕವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ.
ಅಷ್ಟೇ
ಒಪ್ಕೊಳ್ಳಿ, ನಾವು ಅದನ್ನೇ ಹೇಳ್ತಿರೋದು ನಾಟಕ ಅಂತ.
What's wrong ಇದೆ?
ನಾನು ಇವಾಗ ಹೇಳ್ತಿರೋದು ನಾನು ಹೇಳ್ತಿರೋದು
ನೀವು ನಾಟಕ ಮಾಡ್ತಿರ್ತೀರಲ್ಲ
ಒಪ್ಕೊಳ್ತಾ ಇದಾರೆ ಅವ್ರು ನಾಟಕ ಮಾಡ್ತಾರಂತ.
ಯಾಕೆ ನಾಟಕ ಅಂತಕ್ಕಂಥ ಪ್ರಯತ್ನ ಪ್ರಶ್ನೆ. ಯಾಕೆ ನಾಟಕ ಅಂತ ಹೇಳಿದ್ರೆ, ಇವತ್ತು ಆರ್ ಎಸ್ ಎಸ್ ವಿಪರೀತ ಬೆಳೀತಾ ಇದೆ. ನಾನು ಚಿಕ್ಕವನಿದ್ದಾಗ ಶಾಖೆಗೆ ಹೋಗ್ಬೇಕಾದ್ರೆ ಕೇವಲ ತಾಲೂಕು ಮಟ್ಟದಲ್ಲಿ ಅಷ್ಟೇ ಸಂಘ ಇರ್ತಿತ್ತು ಆರ್ ಎಸ್ ಎಸ್. ಇವತ್ತು ಗ್ರಾಮ ಗ್ರಾಮ ಮಟ್ಟದಲ್ಲೂ ಹೋಗ್ತಾ ಇದೆ. ನೀನು ಒಂದು ಒಂದು ವಿಷಯ ತುಂಬಾ ಸೀರಿಯಸ್ ಆಗಿ ಹೇಳ್ತೀನಿ, with responsibility I am telling you. ಎಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಅವ್ರನ್ನ ನೀವು ಖಾಸಗಿಯಾಗಿ ಮಾತಾಡಿಸಿ, ಅವ್ರು ಒಪ್ತಾರ ಬಿಡ್ತಾರೆ ಆರ್ ಎಸ್ ಎಸ್ನ ಬಿಡಿ, ಆದರೆ ಒಂದು ಮಾತು ಮಾತ್ರ ಹೇಳಿ ಹೇಳ್ತಾರೆ, ದೇಶ ಉಳಿಬೇಕು ಅಂದ್ರೆ ಆರ್ ಎಸ್ ಎಸ್ ಇರ್ಬೇಕ್ರಿ ಅಂತ ಹೇಳಿ. ಈವನ್ ಏನು ಟಾಪ್ ಕರ್ನಾಟಕದ ನಾಲ್ಕು ಐದು ಇದಾರಲ್ಲ,
ಗೊತ್ತಿಲ್ಲಪ್ಪ, ನನ್ನ ನನ್ನ ಹತ್ರ ಅಂತೂ ಯಾರು
ಅಲ್ಲ, ಯಾವ
ಅಲ್ಲ
ಹೇಳಿಲ್ಲ ಕಾಂಗ್ರೆಸ್,
ಕಾಂಗ್ರೆಸ್ಗೂ ಅದು ಹೇಳಲ್ಲ, ಇವ್ರ
ನನ್ನ ನನ್ನ ಹತ್ರ ಹೇಳಿದ್ರೆ ನಾನು ಹೇಳ್ತಿದ್ದೀನಲ್ಲ,
ನನ್ನ ಹತ್ರ ಅಂತೂ ಯಾರು ಹೇಳಿಲ್ಲ ಕಾಂಗ್ರೆಸ್ನವ್ರು.
ಅಪೋಸಿಷನ್ ಏನಿದ್ರು ಅದು ತಪ್ಪು ಕಲ್ಪನೆ.
ಯಾಕೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಹಾಗಾದ್ರೆ ಯಾಕೆ ವಿರೋಧ ಮಾಡಲ್ಲ ಡಿ ಕೆ Shivakumar
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನ್ನ ಹತ್ರ ಅಂತೂ ಯಾರು ಹೇಳಿಲ್ಲ. ಓಕೆ,
No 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 it is not.
sir ನನ್ನ ಹತ್ರ ಹೇಳಿದ್ರಲ್ಲ, ನಾನು ಯಾಕೆ ಅಂತ ಹೇಳಿದ್ರೆ ಇವತ್ತು ತಡ್ಕೊಳ್ರಿ ಒಂದ್ ನಿಮಿಷ
ಇವ್ರ ಹತ್ರ ಯಾಕೆ ನಾಯಕರುಗಳು ಮಾತಾಡ್ತಾರೆ? ಇವರೇ ನಾಯಕರ?
ಒಂದು ನಿಮಿಷ
ತಡ್ಕೊಳ್ರಿ,
ಒಳ್ಳೆ ಕಥೆ ಆಯ್ತಲ್ಲ.
ನಾಗರಾಜ್ ಅದು ನಾಗರಾಜ್ ಅದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನೀವ್ಯಾಕೆ ಮಾತಾಡ್ತೀರಾ ಹಾಗಾದ್ರೆ?
ಅಲ್ರಿ
ತಡ್ಕೊಳ್ಳಿ.
ನಾವ್ಯಾಕೆ
ಚಂದ್ರಶೇಖರ್,
ಇವತ್ತು
ನಾಗರಾಜ್ ಅದು
what is the talking?
ಇಡೀ ಇವತ್ತು ಹಾ ಇವತ್ತು ಇಡೀ ದೇಶದಲ್ಲಿ ಹಿಂದುತ್ವದ ಅಲೆ ಎದ್ದಿದೆ,
Nagaraj ನೀವು ಹೇಳ್ಬಹುದಾಗಿದ್ದು ನಾನೇ ಹೇಳ್ತಾ ಇದ್ದೀನಿ ತಡ್ರಿ. ಎಸ್,
ಚಂದ್ರಶೇಖರ್ ಇಲ್ಲಿ ಆರ್ ಎಸ್ ಎಸ್ ಬಗ್ಗೆ ಚರ್ಚೆ ಇಲ್ಲ.
ಭಾರತದ ಸಂಸ್ಕೃತಿ ಬಗ್ಗೆ ಮಾತಾಡ್ತಿದೆ. ಇಡೀ ದೇಶದಲ್ಲಿ ಆರ್ ಎಸ್ ಎಸ್
Chandrashekhar
ಇದು
ಪರವಾದ ಆರ್ ಎಸ್ ಎಸ್ ಪರವಾದ
Chandrashekhar
ಆರ್ ಎಸ್ ಎಸ್
ಅಲೆ
D K
ಬಗ್ಗೆ ಚರ್ಚೆ ಅಲ್ಲ,
ಬಂದಿದೆ.
Shivakumar is a street smart politician.
No, ಇದು ಡ್ರಾಮಾ,
ನೀವು ಪಂಡಿತ್ ಪಂಡಿತ್ ನೆಹರು, ಗಾಂಧಿ, ವಲ್ಲಭಾಯ್ ಪಟೇಲ್ ವರೆಗೆ ಹೋಗಬೇಡಿ. ನಾನ್ ನಿಮ್ ಕೇಳ್ತಾ ಇರೋ ಪ್ರಶ್ನೆ, ಡಿ ಕೆ ಶಿವ ಇಲ್ಲಿ ಆರ್ ಎಸ್ ಎಸ್ ಹೇಗಿದೆ ಏನಿಲ್ಲ, ದೇಶಭಕ್ತಿ ಇಲ್ಲ, ಆ ಚರ್ಚೆ ಇಲ್ಲ.
ಅನಿವಾರ್ಯತೆಯ ನಾಟಕ ಪ್ರಶಾಂತ್, ಅನಿವಾರ್ಯತೆಯ ನಾಟಕ.
ಇಲ್ಲಿ ಬಿಜೆಪಿಯ ಬಿಜೆಪಿಯಲ್ಲಿರ್ತಕ್ಕಂಥ ಹಿಂದುತ್ವದ ಕ್ಯಾಡರ್ ಅನ್ನ ಡಿ ಕೆ Shivakumar ಇವೆಲ್ಲ ಮಾಡುವುದರ ಮೂಲಕ ನ್ಯೂಟ್ರಲೈಸ್ ಮಾಡ್ತಿದ್ದಾರೆ. ನಷ್ಟ ಕಾಂಗ್ರೆಸ್ಗಾಗ್ತಾ ಇಲ್ಲ,
ಅದಕ್ಕೆ ಮೈ
ಹಾ
ನಷ್ಟ ಆದ್ರೆ
ಪರ್ಸ್ಕೊಳ್ತಾ ಇರೋದು ಇವರು.
ಚಾನ್ಸೇ ಇಲ್ಲ ಸರ್,
ನಿಮಗಾಗಬಹುದು ಅನ್ನೋದು
ಮೈ ಪರ್ಸ್ಕೊಳ್ತಾ ಅದಕ್ಕೆ ಈಗ ಅರ್ಥ ಆಯ್ತಾ ಅವ್ರಿಗೆ?
ಗೆಲ್ಲೋದು ನಾನು ಹೇಳ್ತಿರೋದು. ನಾನು ಬಿಜೆಪಿ ಕಾಂಗ್ರೆಸ್ ಅನ್ನ ಮಾತಾಡ್ತಿಲ್ಲ. ನಾಳೆ ಯಾರಾದ್ರೂ ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹಿಂದುತ್ವವನ್ನು ಒಪ್ಪಲೇಬೇಕು, ಈ ದೇಶದ ಭಕ್ತಿಯನ್ನು ಒಪ್ಪಲೇಬೇಕು, ಆರ್ ಎಸ್ ಎಸ್ ಅನ್ನು ಒಪ್ಪಲೇಬೇಕು, ಆರ್ ಎಸ್ ಎಸ್ ಅನ್ನು ಒಪ್ಪಲೇಬೇಕು.
ಸರಿ ರೀ. ಕಮಲ್ನಾಥ್ ಒಪ್ಪಿದ್ರಲ್ವಾ
ಇದು ಅಂತಿಮ ಸತ್ಯ ಇವತ್ತು ಎಲ್ರಿಗೂ.
ಸರ್
ಇಲ್ದಿದ್ರೆ ಯಾಕೆ ಕಾಂಗ್ರೆಸ್ ಕುಸಿತಾ ಇದೆ, ಆರ್ ಎಸ್ ಎಸ್ ಬೆಳೀತಾ ಇದೆ?
ಸರ್ ಇಲ್ಲಿ
ಅವ್ರಿಗೆ ಗೊತ್ತಾಗಲ್ಲೇನ್ರಿ ಯಾವ ಲೈನಲ್ಲಿ ಹೋದ್ರೆ ನಮ್ಗೆ ಮುಳುಗ್ತೀವಿ, ಯಾವ ಲೈನಲ್ಲಿ ಹೋದ್ರೆ ನಾವು ಎದ್ ಎದ್ ಬರ್ತೀವಿ ಅಂತೇಳಿ.
ಸರ್? ಅದು ನಿಮಗೂ ಅನ್ವಯ ಆಗತ್ತೆ, ಅದು ನಿಮಗೂ ಅನ್ವಯ ಆಗತ್ತೆ.
ಹಾಗಾಗಿ ಯಾವ ನಾಟಕವನ್ನ D K Shivakumar
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕೇಳಿ ಇಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಂದ್ರಶೇಖರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಜೆ ಪಿ ನಡ್ಡಾ ಒಂದು ಇಂಟರ್ವ್ಯೂ ಕೊಟ್ಟರು.
hundred percent we accept, ನಾವು ಹಿಂದುತ್ವನ ಅಕ್ಸೆಪ್ಟ್ ಮಾಡಿದೀವಿ, ರಾಷ್ಟ್ರಭಕ್ತಿನ ಅಕ್ಸೆಪ್ಟ್ ಮಾಡಿದೀವಿ, ಆರ್ ಎಸ್ ಎಸ್ ನ ಅಕ್ಸೆಪ್ಟ್ ಮಾಡಿದೀವಿ.
ಏನು ಹೇಳಿದ್ರು ಅವರು? ನಮಗೆ ಆರ್ ಎಸ್ ಎಸ್ನ ಅವಶ್ಯಕತೆ ಇಲ್ಲ, ನಾವು ಇಂಡಿಪೆಂಡೆಂಟಾಗಿ ಬೆಳೆದಿದ್ದೀವಿ ಅಂತ ಹೇಳಿದರು. ಚುನಾವಣೆ ನಡೆದು ಒಂದು ವರ್ಷ ಆಗಿದೆ. ಪ್ರಧಾನಮಂತ್ರಿಗಳು ನಾಗ್ಪುರ್ಗೆ ಹೋದರು.
ಲಾಲ್ ಲಾಲ್ ಕಿಲಾದಲ್ಲಿ ನಿಂತ್ಕೊಂಡು
ಲಾಲ್ ಕಿಲಾದಲ್ಲಿ
ಕೆಂಪು ಕೋಟೆ
ಕೆಂಪು ಕೋಟೆ.
ನಿಂತ್ಕೊಂಡು ಆರ್ ಎಸ್ ಎಸ್ ಬಗ್ಗೆ ಉಲ್ಲೇಖ
ಸರ್, ಆರ್ ಎಸ್ ಎಸ್ ನಮ್
ಅನಿವಾರ್ಯತೆ ಅನಿವಾರ್ಯತೆ
ಮಾಡಿ ನೀವ್ಯಾಕೆ ಮಾಡಿದ್ರಿ?
ರಕ್ತದಲ್ಲಿದೆ ಸರ್,
ಏನಾಗಿರೋದು?
ನಿಮಗೂ ಅರ್ಥ ಆಗ್ತಿದೆ.
ಆರ್ ಎಸ್ ಎಸ್ ನಮ್ ರಕ್ತದಲ್ಲೇ ಇದೆ.
ಇಪ್ಪತ್ನಾಲ್ಕರಲ್ಲಿ
ಹಿಂದುತ್ವ ನಮ್ಮ ರಕ್ತದಲ್ಲೇ ಇದೆ, ದೇಶಭಕ್ತಿ ನಮ್ಮ ರಕ್ತದಲ್ಲೇ ಇದೆ.
ನಾನು ಹಿಂದುತ್ವದ ವಿಷಯ ಅಲ್ರಿ,
ನಮಗೆ ನಾಟಕ ಆಡ್ತಕ್ಕಂಥ
Let's
ಹಿಂದುತ್ವದ ವಿಷಯ
ಅವಶ್ಯಕತೆನೇ
let's discuss practical politics.
ಹೇಳ್ತಾ ಇಲ್ಲ ಇಲ್ಲಿ.
Definitely.
ಹಾ ಹಾ
ಎಪ್ಪತ್ತು ಸೀಟ್ ನೀವು ಯಾಕೆ ಕಳ್ಕೊಂಡ್ರಿ ಅಂತಂದ್ರೆ ಆರ್ ಎಸ್ ಎಸ್ ಕ್ಯಾಡರ್ ಅನ್ನ ದೂರ ಇಟ್ಟು ಕಳ್ಕೊಂಡ್ರಿ ಅನ್ನೋದು ನಿಮಗೆ ಅರ್ಥ ಆಗೋದಾದ್ರೆ D K Shivakumar is a very street smart politician ರೀ.
ಅದನ್ನೇ ನಾನು ಹೇಳ್ತಿರೋದು, ಅಸ್ತಿತ್ವ.
ಅವ್ರಿಗೆ ಅನ್ಸ್ತಾ ಇದೆ ಏನಾದ್ರೂ ನಷ್ಟ ಆಗ್ತಿದ್ರೆ ಭರ್ಪಾಯಿ ಮಾಡ್ಕೊಳ್ಳೋಣಪ್ಪ, ಇದು ಪೊಲಿಟಿಷಿಯನ್ ರೀ,
ಅದನ್ನೇ ನಾನು ಹೇಳ್ತಿರೋದು, ಅಸ್ತಿತ್ವಕ್ಕೋಸ್ಕರ ನಾಟಕ. ಯಾಕೆ ಅಸ್ತಿತ್ವಕ್ಕೆ ನಾಟಕ ಅಂದ್ರೆ, ಕಾಂಗ್ರೆಸ್ನ ಲೈನ್ ತುಳಿದ್ರೆ ನನಗೆ ಉಳುಗಾಲ ಇಲ್ಲ, ರಾಹುಲ್ ಗಾಂಧಿ ಲೈನ್ ತುಳಿದ್ರೆ
ನಾಟಕ ಅಲ್ಲ ಅದು.
Sir
ನೀವು ಮಾಡಿದ್ರೆ ಸ್ಟ್ರಾಟಜಿ, ನೀವು ಮಾಡಿದ್ರೆ ಸ್ಟ್ರಾಟರ್ಜಿ ರಣತಂತ್ರ, ಅವ್ರು ಮಾಡಿದ್ರೆ ನಾಟಕ.
ನಮ್ಗೆ ಉಳುಗಾಲ ಇಲ್ಲ, ಹಾಗಾಗಿ ಆರ್ ಎಸ್ ಎಸ್ ಲೈನ್ ತುಳಿಬೇಕು.
ಇದೆಂಗ್ ಲೆಕ್ಕಾಚಾರ ಇದು?
ಅಲ್ಲ, ಒಂದ್ ನಿಮಿಷ, ಈಗ ನಾವೇನಾದ್ರೂ ಈಗ
ಯಾ
okay Chandrashekhar, okay Chandrashekhar sir, Ajit sir, Ajit sir,
R S S ಏನಾದ್ರೂ ಆ ಇದೇನು communist line ಹೇಳಿದ್ರೆ ಅದು ನಿಮ್ಗೆ ಇದಾಗ್ಬೋದು. BJP ಏನಾದ್ರೂ ಎಸ್ ಡಿ ಪಿ ಎಲ್ಲ ಲೈನ್ ತುಳಿದ್ರೆ ನಮ್ದು ನಾಟಕ ಅನ್ಬೋದು. ನಾವ್ ಯಾವತ್ತೂ ಆ ಸುದ್ದಿಗೆ ಹೋಗ್ಲಿಲ್ಲ.
sir
ಅದು ಕಾಂಗ್ರೆಸ್, ಯಾವ್ದು ಕಾಂಗ್ರೆಸ್ ಬ್ರದರ್ಸ್ ಅಂತ ಹೇಳ್ತಕ್ಕಂಥವ್ರು, ಬಾಂಬ್ ಬ್ಲಾಸ್ಟ್ ಮಾಡೋಣ ಬ್ರದರ್ಸ್ ಅಂತ ಹೇಳ್ತಕ್ಕಂಥವ್ರು, ಏಸು ಬೆಸ್ತ ಮಾಡುವಂಥವ್ರು, ಇವತ್ತು Hindutva ಅಂದ್ರೆ ಅದು ನಾಟಕ for survival.
ಗ್ಯಾರಂಟಿ ಲೈನ್ ಏನ್ರಿ ಅದು? ಗ್ಯಾರಂಟಿ ಲೈನ್ ತಗೊಂಡ್ರಲ್ಲ, ಏನ್ ಲೈನ್ ಅದು? ಗ್ಯಾರಂಟಿ ಲೈನ್ ಏನಿತ್ತು ನಿಮ್ದು sir? Sir guarantee line ಏನಿತ್ತು?
Congress
ಗ್ಯಾರಂಟಿ ಲೈನ್ ನೀವು ತಗೊಂಡ್ರಲ್ಲ, ಎರಡು ವರ್ಷದ ಹಿಂದೆ ಏನು ಮಾತಾಡ್ತಾ ಇದ್ರಿ, ಈಗ ಏನು ಮಾತಾಡ್ತಿದ್ರಿ ಗ್ಯಾರಂಟಿಗಳ ಬಗ್ಗೆ?
ಕಾಂಗ್ರೆಸ್ನವ್ರು ಕೊಟ್ಟು ಗೆದ್ದಿದ್ದಕ್ಕೆ ಎಲ್ಲ ರಾಜ್ಯಗಳಲ್ಲೂ ನೀವು ಘೋಷಣೆ ಮಾಡ್ತಿದ್ದೀರಲ್ಲ, ನೀವು ಕಾಂಗ್ರೆಸ್ ಲೈನ್ ತಗೊಂಡಂಗಲ್ವಾ?
ಯಾವ್ದು ಲೈನು ಸರ್? ಕಾಂಗ್ರೆಸ್ ಲೈನ್ ಅದು. ಇದು ಇದು ಯಾವ್ದು ಅಂತ್ಯೋದಯ ಅಂತ ಯಾವಾಗಿಂದ ಬಂತು ಸರ್?
ಆಯ್ತು,
ಒಂದ್ ನಿಮಿಷ,
sir it's my time
Arvind Kejriwal line
Antyodaya ಅನ್ನೋದು ಯಾವಾಗ ಬಂತು? ದೀನ್ ದಯಾಳ್ ಉಪಾಧ್ಯಾಯರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತಗೊಂಡ್ಬಂದಿದ್ರು ಅಂತ್ಯೋದಯವನ್ನ.
ರೀ. ಅಂತ್ಯ ಅಂತ್ಯೋದಯಕ್ಕೂ ಗ್ಯಾರಂಟಿಗೂ ಒಂದಕ್ಕೊಂದು ಹೋಲಿಕೆ ಮಾಡ್ತೀರಲ್ರಿ ಚಂದ್ರಶೇಖರ್.
ಸೇಮ್ ಲೈನ್ ಇದೆ, one of the forms sir.
ಅಂತ್ಯೋದಯಕ್ಕೂ ಗ್ಯಾರಂಟಿಗೂ ಒಂದಕ್ಕೊಂದು ಹೋಲಿಕೆ ಮಾಡ್ತಿರಲ್ಲ.
ಒಂದ್ ನಿಮಿಷ
ಅಕೌಂಟ್ಗೆ ಎರಡೆರಡು ಸಾವಿರ ದುಡ್ಡು ಹಾಕ್ತೀನಿ ಅನ್ನೋದು ಅಂತ್ಯೋದಯನಾ?
ಅಲ್ಲ, ಈಗ ಬಡವರಿಗೆ ಇದು ರೈತರಿಗೆ ಕೊಡ್ತಕ್ಕಂಥದ್ದು
ಏನ್ ಮಾತಾಡಿದ್ರು?
ಈಗ ಎರಡಲ್ಲ, ಎರಡೂವರೆ ಸಾವಿರ.
ಅಂತ್ಯೋದಯ ಅಲ್ವಾ?
ಎರಡೂವರೆ ಸಾವಿರ.
ಹೆಣ್ಮಕ್ಳಿಗೆ ಕೊಡ್ತಕ್ಕಂಥದ್ದು ಅಂತ್ಯೋದಯ ಅಲ್ವಾ?
sir Ajit sir, ಈಗ let us let us come to D K Shivakumar sir ಹೇಳಿಕೆಗೆ
ಹಾಗಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ಯಾವುದೇ ಬೆನಿಫಿಟ್ ಸ್ಕೀಮ್ಗಳು ಇವತ್ತು ಕಾಂಗ್ರೆಸ್ ಉದ್ಘಾ ಇದು ಮಾಡಿದ್ದಲ್ಲ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಕ್ಕಿಂತ ಜಾಸ್ತಿ ಅರವಿಂದ್ ಕೇಜ್ರಿವಾಲ್ ಮಾಡಿದ್ರು.
ಹಂಗೆ ಹಂಗಿದ್ರೆ ನರೇಂದ್ರ ಮೋದಿ ಅವರು ಹೇಳ್ಬೇಕಾಗಿತ್ತು, ಇಂಥ ಯೋಜನೆಗಳನ್ನು ಕೊಟ್ಟು ಆರ್ಥಿಕತೆಯನ್ನು ಹಾಳು ಮಾಡ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಅಂತ್ಯೋದಯ ರೀ ನಾವೇ ಆರಂಭ ಮಾಡಿದ್ದು ಅಂತ ನರೇಂದ್ರ ಮೋದಿ ಅವರು ಹೇಳ್ಬೇಕಾಗಿತ್ತು.
ಡೆಫಿನೆಟ್ ಆಗಿ ನೋಡಿ, ಯಾವುದಕ್ಕೂ ಕಾರ್ಪೆಟ್ ಬ್ಯಾನ್ ಮಾಡ್ಲಿಕ್ಕಾಗಲ್ಲ. ಎಲ್ಲ ಯೋಜನೆಗಳು ಕೆಲ ಮಾಡಿರ್ತಕ್ಕಂಥ ಕೆಲವು ಯೋಜನೆಗಳು ಡೆಫಿನೆಟ್ ಆಗಿ ವಿರೋಧ ಮಾಡ್ತೀವಿ.
ಸರ್.
ಮಾಡ್ತಿರ್ತಕ್ಕಂಥ ಕೆಲವು ಯೋಜನೆಗಳನ್ನ ಅವರು ನಮ್ಮದು ಕಾಪಿ ಮಾಡಿದ್ದಾರೆ. ನಾವು ಕೆಲವು ಯೋಜನೆ ಒಳ್ಳೇದಿದ್ರೆ ಇವತ್ತು ನೋಡಿ, ಲಾಡ್ಲಿ ಬೆಹನ ಯಾರಿಂದ ಬಂದಿದ್ದದು? ಇವತ್ತು ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಯೋಜನೆ ಯೋಜನೆ ಯಾರಿಂದ ಬಂದಿದ್ದು? ಫಸ್ಟ್ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದಲ್ಲಿ ಶುರು ಮಾಡಿದ್ದು, ಅದನ್ನೇ ಎಲ್ಲರೂ ತಗೊಂಬಂದ್ರು.
ಅಯ್ಯೋ
ಈ ರೀತಿ ಒಳಗಡೆಗೆ ಯಾವಾದ್ರು
sir,
ಬಂದ್
ಬಡವರನ್ನ ಮೇಲೆ ಎತ್ತಕ್ಕಂಥ ಸ್ಕೀಮ್ ಯಾರಾದ್ರೂ ಮಾಡ್ಲಿ, ಇದು ಅಕ್ಸೆಪ್ಟಬಲ್. ಆದ್ರೆ ವೋಟ್ ಬ್ಯಾಂಕಿಗೋಸ್ಕರ ಒಂದಿಷ್ಟ ಮಾದೇವಪ್ಪ ನಿನಗೂ ಫ್ರೀ, ಮಾದೇವ್ ಕಾಕಾ ಪಾಟೀಲ ನಿನಗೂ ಫ್ರೀ, ಕಾಕಾ ಪಾಟೀಲಿಗೆ ಸಾವಿರ ಕೋಟಿ ಆಸ್ತಿ, ಮಾದೇವಪ್ಪನಿಗೆ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಆಸ್ತಿ, ನಿನಗೂ ಫ್ರೀ ನಿನಗೂ ಫ್ರೀ ಅಂತಾರಲ್ಲ, ಯಾವ ಕಾರಣಕ್ಕೋಸ್ಕರ?
ನಾಳೆ ಆರ್ ಅಶೋಕ್ ಅವ್ರ ಹತ್ರ ವಿಧಾನಸಭೆಯಲ್ಲಿ ಹೇಳಿಸಿದನು, ನಾಳೆ ಆರ್ ಅಶೋಕ್ ಅವ್ರ ಹತ್ರ ವಿಧಾನಸಭೆಯಲ್ಲಿ ಹೇಳಿಸಿದನು.
ವೋಟ್ ಬ್ಯಾಂಕ್ ಕಾರಣಕ್ಕೋಸ್ಕರ, ವೋಟ್ ಕಾರಣಕ್ಕೋಸ್ಕರ ಇದನ್ನ ನಾವು ವಿರೋಧ ಮಾಡ್ತಿರ್ತಕ್ಕಂಥದ್ದು.
ಅದೇ ಅವ್ರಿಗೆ ಅನಿಸ್ತಿದೆ ರೀ.
Ajit sir, Ajit sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.